ಹಿರಿಯ ಪತ್ರಕರ್ತರಾಗಿದ್ದ ಗೋವಿಂದರಾವ್ ಖಮಿತ್ಕರ್ ಅವರ ನಿಧನ ಹೊಂದಿರುವ ಪ್ರಯುಕ್ತ ಇಂದು kalaburgi ನಗರದ ಪತ್ರಿಕಾ ಭವನದಲ್ಲಿ ಶ್ರದ್ಧಾಂಜಲಿ ಸಭೆ ಏರ್ಪಡಿಸಲಾಗಿತ್ತು. kalaburgi ನಗರದ ಪತ್ರಿಕಾ ಭವನದಲ್ಲಿ ಇಂದು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಹಿರಿಯ ಪತ್ರಕರ್ತರಾಗಿದ್ದ ಗೋವಿಂದರಾವ್ ಖಮಿತ್ಕರ್ ಅವರು ನಿಧನ ಹೊಂದಿರುವ ಪ್ರಯುಕ್ತ ನಗರದ ಪತ್ರಿಕಾ ಭವನದಲ್ಲಿ ಶ್ರದ್ಧಾಂಜಲಿ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಭವಾನಿ ಸಿಂಗ್ ಅವರು ಮಾತನಾಡಿದರು.
ನಿಧನದಿಂದ ನಮ್ಮ kalaburgi ಪತ್ರಿಕೋದ್ಯಮ ಬಡವಾಗಿದೆ ಅಂತ ಎಲ್ಲರಿಗೂ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಹಿರಿಯರಾದಂಥವರು ನಮ್ಮ ಮಾರ್ಗದರ್ಶಕರಾಗಬೇಕಾಗಿತ್ತು. ಯಾಕಂದ್ರೆ ಅವರು ಸುಮಾರು ಮೂವತ್ತೈದು ನಲವತ್ತು ವರ್ಷ ಮಂದಿ ಅಂದ್ರೆ ಪತ್ರಿಕೋದ್ಯಮ ಪ್ರಾರಂಭ ಪ್ರಾರಂಭಿಸಿ ಪ್ರಥಮ ಹಿಂದಿ ಪತ್ರಿಕೆ ಪ್ರಾರಂಭಿಸಿದವರು ಹೆಗ್ಗಳಿಕೆ. ಸೊ ಆಗಿನ ಕಾಲಕ್ಕೆ ಭಾರಿ ಕಷ್ಟ ಇತ್ತು, ತಮಗೆಲ್ಲ ಗೊತ್ತದ. ಮಳೆ ಜೋಡಣೆಯಿಂದ ಪ್ರಿಂಟ್ ಆಗಿ ಅಂಥ ಕಷ್ಟ ಕಾಲದಲ್ಲಿ ಮ ಪ್ರಾರಂಭಿಸಿ ಪತ್ರಿಕೋದ್ಯಮಕ್ಕೆ ಬಂದವರು ಈಗ ತಾನೇ ಅವರ ಮಗ ಭರತ್ ಖಮಿತ್ಕರ್ ನಡೆಸ್ತಾ ಇದ್ದಾರೆ. ಅವ್ರು ಮಾತಾಡ್ತಾ ಇದ್ದರು, ನಮ್ಮ ತಂದೆಯವರು ಸುಮಾರು ಕಷ್ಟಪಟ್ಟರು. ಸೊ ಈಗೆಲ್ಲ ಸುಖ ದಿನಗಳು ಈಗ ಚೆನ್ನಾಗಿ ನೋಡಬೇಕು ಅಂತಂದ್ರೆ ಅವ್ರಿಗೆ ಆಗಲಿಲ್ಲ ಅಂತ ಒಂಥರ ಬೇಜಾರು ಮಾಡ್ಕೋತಿದ್ರು. ಅದು ಋಣಾನುಬಂಧ ದೈವ ಸಹಜ ಅದ, ಸಾವು ಸಹಜ ಇರ್ತದ. ಸೊ ಅಂತೂ ಅವರು ಬೆಳೆಯೋದಲ್ಲದೆ ಜೊತೆ ಜೊತೆ ಅವರ ಕುಟುಂಬ ಸಹ ಬೇರೆ ಸುಮಾರು ಪತ್ರಿಕೆ ಅವ್ರ ತಮ್ಮದವರಿಗೆ, ಅಣ್ಣ ತಮ್ಮಂದಿರಿಗೆ ಎಲ್ರಿಗೂ ಒಂದೊಂದು ಪತ್ರಿಕೆ ಶು ಪ್ರಾರಂಭಿಸಿ ನಮ್ಮ ಪತ್ರಿಕೋದ್ಯಮ ಪ್ರಾರಂಭಿಸಿ ಎಲ್ರಿಗೂ ಈ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡೋಂಥ ಒಂದು ಅವಕಾಶ ಮಾಡಿಕೊಟ್ರು, ಸುಮಾರು ಮಾಡ್ಯಾರ. ಸೊ ಅವರ ನಿಧನದಿಂದ ನಮ್ಮ kalaburgi ಪತ್ರಿಕೋದ್ಯಮಕ್ಕೆ ತುಂಬಲಾರದ ನಷ್ಟ ಅಂತ ಹೇಳಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಹಾಗೂ ಅವರ ಕುಟುಂಬಕ್ಕೆ ದುಃಖ ಸಹಿಸುವ ಶಕ್ತಿ ನೀಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಈ ಸಂದರ್ಭದಲ್ಲಿ ಸಂಘದ ಪದಾಧಿಕಾರಿಗಳು, kalaburgi ಜಿಲ್ಲೆಯ ಪತ್ರಕರ್ತರು ಉಪಸ್ಥಿತರಿದ್ದರು. kalaburgi ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ up to fifty percent discount. ಮತ್ತ್ಯಾಕೆ ತಡ, ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ kalaburgiಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera men's avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, kalaburgi. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.